ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳೇ ಅಂತ ತಿಳಿಸುತ್ತಾ ಇದು ಒಂದು ಹಾಡು. ಸಿಂದಗಿಯ ಶ್ರೀ ಶಾಂತವೀರ ಗುರುಗಳು ನನ್ನ ನಮ್ಮ ಮನೆ ಗುರುಗಳು. ಅವರ ಅವರು ದೇಹತ್ಯಾಗ ಮಾಡಿದಾಗ ಬರೆದಿರೋ ಹಾಡು ಎಷ್ಟು ಅದ್ಭುತ ಆಯ್ತಂದ್ರೆ ಈ ಹಾಡು ಕೇಳ್ತಾ ಮನಸ್ಸು ಎಷ್ಟು ಸಂತೋಷ. ನಮ್ಮ ಗುರುಗಳು ಹೇಗೆ ಇದ್ದರು, ನಮ್ಮ ಈ ಶಾಂತವೀರ ಮಠದ ಬಗ್ಗೆನೇ ನೆನಪಾಗ್ಬಿಡ್ತೈತಿ, ದುಃಖ ಆಗ್ಬಿಡ್ತೈತಿ ಗುರುಗಳು ಹೇಗಿದ್ದರು ಅಂತ ಹಾಡು ನೋಡೋಣ. ಹಗಲಿನಲ್ಲಿ ಸಂಜೆಯಾಯಿತು, ತಮವು ಕರಗಿತು ಎಮ್ಮೆಲೆ. ಸಿಂದಗಿಯ ಶ್ರೀ ಶಾಂತವೀರರು ಶಿವನ ಸೇರಿದರೆನ್ನಲೆ, ಶಿವನ ಸೇರಿದರೆನ್ನಲೆ. ಹಗಲಿನಲ್ಲೇ ಸಂಜೆಯಾಯಿತು, ತಮವು ಕವಿಯಿತು ಒಮ್ಮೆಲೆ. ಸಿಂದಗಿಯ ಶ್ರೀ ಶಾಂತವೀರರು ಶಿವನ ಸೇರಿದರೆನ್ನಲೆ, ಶಿವನ ಸೇರಿದರೆನ್ನಲೆ. ಏನಿದವಸರ ಎಷ್ಟಿದವಸರ ಹೊರಟು ಬಿಟ್ಟಿರಿ ಆಗಲೇ. ಏನಿದವಸರ ಎಷ್ಟಿದವಸರ ಹೊರಟು ಬಿಟ್ಟಿರಿ ಆಗಲೇ. ಮಕ್ಕಳಾಟದ ಮನೆಯ ಕಟ್ಟುತ್ತ ಬಿಟ್ಟು ಓಡಿದ ತೆರನವೇ. ಮಕ್ಕಳಾಟದ ಮನೆಯ ಕಟ್ಟುತ್ತ ಬಿಟ್ಟು ಓಡಿದ ತೆರನವೇ. ಹಗಲಿನಲ್ಲಿಯೇ ಸಂಜೆಯಾಯಿತು, ತಮವು ಕರಗಿತು ಒಮ್ಮೆಲೆ. ಸಿಂದಗಿಯ ಶ್ರೀ ಶಾಂತವೀರರು ಶಿವನ ಸೇರಿದರೆನ್ನಲೆ, ಶಿವನ ಸೇರಿದರೆನ್ನಲೆ. ಗುರುಕುಮಾರನ ಲಿಂಗ ಪೂಜೆಗೆ ಹೂವ ಪತ್ರಿಯ ತಂದಿರಿ. ಗುರುಕುಮಾರನ ಲಿಂಗ ಪೂಜೆಗೆ ಹೂವ ಪತ್ರಿಯ ತಂದಿರಿ. ಬದುಕೇ ಅಕ್ಷರ ಸೇವೆಯಾಯಿತು ಮಂಗಳಾರತಿ ಎಂದಿರಿ. ಬದುಕೇ ಅಕ್ಷರ ಸೇವೆಯಾಯಿತು ಮಂಗಳಾರತಿ ಎಂದಿರಿ. ಹಗಲಿನಲ್ಲಿಯೇ ಸಂಜೆಯಾಯಿತು, ತಮವು ಕವಿಯಿತು ಒಮ್ಮೆಲೆ. ಸಿಂದಗಿಯ ಶ್ರೀ ಶಾಂತವೀರರು ಶಿವನ ಸೇರಿದರೆನ್ನಲೆ, ಶಿವನ ಸೇರಿದರೆನ್ನಲೆ.
ಭಕ್ತರೆಂದರೆ ಶಿಷ್ಯರೆಂದರೆ ಕರುಣೆ ಕೋಡಿಯು ಹರಿಯುವುದು. ಭಕ್ತರೆಂದರೆ ಶಿಷ್ಯರೆಂದರೆ ಕರುಣೆ ಕೋಡಿಯು ಹರಿಯುವುದು. ಶಿಷ್ಯ ಸೇವಾ ಪೂಜೆಯಲ್ಲಿಯೇ ದೇಹದಣಿವನೆ ಮರೆಯುವುದು. ಶಿಷ್ಯ ಸೇವಾ ಪೂಜೆಯಲ್ಲಿಯೇ ದೇಹದಣಿವನೆ ಮರೆಯುವುದು. ಹಗಲಿನಲ್ಲಿಯೇ ಸಂಜೆಯಾಯಿತು, ತಮವು ಕರಗಿತು ಒಮ್ಮೆಲೆ. ಸಿಂದಗಿಯ ಶ್ರೀ ಶಾಂತವೀರರು ಶಿವನ ಸೇರಿದರೆನ್ನಲೇ, ಶಿವನ ಸೇರಿದರೆನ್ನಲೇ. ಹಾಲು ಜೇನನು ಬೆರೆಸಿದಂತಹ ಮಾತು ಸವಿ ಸವಿ ಸಕ್ಕರೆ. ಹಾಲು ಜೇನನು ಬೆರೆಸಿದಂತಹ ಮಾತು ಸವಿ ಸವಿ ಸಕ್ಕರೆ. ಎಂಥ ಕಠಿಣನು ಕರಗುತ್ತಿದ್ದನು ಮಧುರ ಮಾತಿನ ಅಕ್ಕರೆ. ಎಂಥ ಕಠಿಣನು ಕರಗುತ್ತಿದ್ದನು ಮಧುರ ಮಾತಿನ ಅಕ್ಕರೆ. ಹಗಲಿನಲ್ಲಿಯೇ ಸಂಜೆಯಾಯಿತು, ತಮವು ಕರಗಿತು ಎಮ್ಮೆಲೆ. ಸಿಂದಗಿಯ ಶ್ರೀ ಶಾಂತವೀರರು ಶಿವನ ಸೇರಿದರೆನ್ನಲೇ, ಶಿವನ ಸೇರಿದರೆನ್ನಲೇ. ಸತ್ಯ ವಿನಯದ ಮೃದುಲ ಹೃದಯದ ಸಿಂದಿಗೆಯ ಈ ಬಿಂದಿಗೆ. ಸತ್ಯ ವಿನಯದ ಮೃದುಲ ಹೃದಯದ ಸಿಂದಿಗೆಯ ಈ ಬಿಂದಿಗೆ. ಸುರಿದ ಅಮೃತ ಸೇವೆದಾರೆಯು, ಸುರಿದ ಅಮೃತ ಸೇವೆದಾರೆಯು ಹರಿಯುವುದಿಂದಿಗೆ ಒಂದಿಗೆ, ಹರಿಯುವುದಿಂದಿಗೆ ಮುಂದಿಗೆ. ಹಗಲಿನಲ್ಲಿಯೇ ಸಂಜೆಯಾಯಿತು, ತಮವು ಕರಗಿತು ಒಮ್ಮೆಲೆ. ಸಿಂದಗಿಯ ಶ್ರೀ ಶಾಂತವೀರರು ಶಿವನ ಸೇರಿದರೆನ್ನಲೇ, ಶಿವನ ಸೇರಿದರೆನ್ನಲೇ, ಶಿವನ ಸೇರಿದರೆನ್ನಲೇ. Thank you, thank you, thank you.